ಪ್ರಿಯ ವೀಕ್ಷಕರೇ, ಸ್ವಾಗತ ಸುಸ್ವಾಗತ. ಸಿಎಂ ಗುರು ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಹುಷಾರ್ ಹುಷಾರ್ ಹುಷಾರ್, ಸಾರ್ವಜನಿಕರೇ ಎಚ್ಚರವಿರಲಿ. ಅಜ್ಜಂಪುರ ತಾಲೂಕಿನಲ್ಲಿ ಸರಣಿ ಕಳ್ಳತನವಾಗುತ್ತಿದೆ. ವಿಜೃಂಭಣೆಯಿಂದ ಕನಕ ಜಯಂತಿ ಆಚರಿಸಲು ಪೂರ್ವಭಾವಿ ಸಭೆ ನಡೆಸಲಾಯಿತು. ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು ಗಡಿಹಳ್ಳಿ ಗ್ರಾಮದ ಪ್ರಸಿದ್ಧ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಗುರುವಾರ ತಡರಾತ್ರಿ ಸುಮಾರು ಎರಡು ಗಂಟೆಗೆ ಕಳ್ಳರು ತಮ್ಮ ಕೈಚಳಕವನ್ನು ತೋರಿಸಿದ್ದಾರೆ. ಅದು ಏನು ಅಂದ್ರೆ, ಕಾಣಿಕೆ ಹುಂಡಿಯನ್ನು ಒಡೆದು ಬೀಗ ಮುರಿದು ಅದರಲ್ಲಿ ಇರುವ ಹಣವನ್ನು ದೋಚಿ ಪರಾರಿಯಾಗಿದ್ದಾರೆ. ಅಷ್ಟಕ್ಕೆ ಸುಮ್ಮನಿರದ ಕಳ್ಳರು ಪಕ್ಕದ ಊರಿನ ಸಿರಗನಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಹುಂಡಿ ಕಳವು ಮಾಡುವ ಪ್ರಯತ್ನದಲ್ಲಿರುವಾಗ ಗ್ರಾಮಸ್ಥರು ಕೂಗಾಟಕ್ಕೆ ಅಲ್ಲಿಂದ ಕಾಲ್ ಕಿತ್ತಿ ಮೂರು ಜನ ಬೈಕಿನಲ್ಲಿ ಹೋಗಿದ್ದಾರೆ. ಅಷ್ಟಕ್ಕೆ ಸುಮ್ಮನಾಗದ ಕಳ್ಳರು ತಡಗ ಗ್ರಾಮಕ್ಕೆ ಬಂದು ಇಲ್ಲೂ ಕೂಡ ಕೈ ಚಳಕ ತೋರಿಸುವಲ್ಲಿ ವಿಫಲರಾಗಿದ್ದಾರೆ. ಅದೇನೇ ಇರಲಿ, ಈ ಕಳ್ಳರನ್ನು ಆದಷ್ಟು ಬೇಗ ಹಿಡಿದು ದೇವಸ್ಥಾನದ ಹುಂಡಿಯ ಹಣವನ್ನು ಕೊಡಿಸಬೇಕಾಗಿ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ನವೆಂಬರ್ ಹದಿನೆಂಟರಂದು ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ಕನಕದಾಸರ ಜಯಂತಿ ಆಚರಿಸಲಾಗುತ್ತದೆ ಎಂದು ತಹಶೀಲ್ದಾರ್ ಶಿವಶರಣ ಕಟ್ಟೋಳಿ ಮಾಹಿತಿಯನ್ನು ನೀಡಿದರು. ಸಂಗೊಳ್ಳಿ ರಾಯಣ್ಣ ಪ್ರತಿಮೆಯಿಂದ ಕನಕದಾಸ ವೃತ್ತದಲ್ಲಿ ಮೆರವಣಿಗೆಯ ಮೂಲಕ ಜನತೆ ವೀರಗಾಸೆ, ಡೊಳ್ಳು ಕುಣಿತ ಹಾಗೂ ವಿವಿಧ ಕಲಾ ತಂಡಗಳೊಂದಿಗೆ ಮೆರವಣಿಗೆ ಸಾಗಲಿದೆ. ಅಜ್ಜಂಪುರದ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದ ಆವರಣದಲ್ಲಿ ವೇದಿಕೆ ಕಾರ್ಯಕ್ರಮ ನಡೆಸಲಾಗುತ್ತದೆ. ಈ ಕಾರ್ಯಕ್ರಮದಲ್ಲಿ ತಾಲೂಕಿನ ಎಲ್ಲಾ ವರ್ಗದ ಅಧಿಕಾರಿಗಳು, ಎಲ್ಲಾ ಕನ್ನಡ ಪರ ಸಂಘಟನೆಗಳು ಅಧ್ಯಕ್ಷರು, ಪದಾಧಿಕಾರಿಗಳು, ಕನ್ನಡ ಸಾಹಿತ್ಯ ಪರಿಷತ್, ರೈತ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಎಲ್ಲಾ ಸಹಕಾರ ಸಂಘ ಸಂಸ್ಥೆಗಳು ಅಧ್ಯಕ್ಷರು, ಪದಾಧಿಕಾರಿಗಳು ಆಗಮಿಸುವ ಮೂಲಕ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು.
ಭಾಗವಹಿಸ್ ಎಲ್ಲರೂ ಸೇರಿ ಪ್ರೊಸೆಷನ್ನಲ್ಲಿ ಮೆರವಣಿಗೆ ಮೆರವಣಿಗೆಯಲ್ಲಿ
ಅಧಿಕಾರಿಗಳು, ನೌಕರರು ಎಲ್ಲರೂ.
ಭಾಗಿಯಾಗಬೇಕು. ಸ್ಟೇಜ್ ಕಾರ್ಯಕ್ರಮದಲ್ಲೂ ಅವರ ಉಪಸ್ಥಿತಿ ಇರಬೇಕು.
ಇರಬೇಕು.
ಈಗ ನಿಮ್ಮ ತಾಲೂಕು ಆಫೀಸಿಂದ ಇದು ಕಲಾ ತಂಡಗಳು
ಕಲಾ ತಂಡಗಳು ಯಾರು ಕೊಡ್ತಾರಪ್ಪ?
ಲೆಟ್ರ್ ಹಾಕ್ತೀನಿ ಸರ್. ಹಾಂ, ಲೆಟ್ರ್.
ಆ ಇವ್ರಿಗೆ ಒಂದು ಬರೀ ಯಾವುದೋ ಒಂದು ಕಲಾ ತಂಡ ಕಳ್ಸ.
ಎರಡು ಕಲಾ ತಂಡ.
ಪ್ರತಿ ಸಲ
ಕಲಾ ತಂಡ ಕೊಡ್ತಾರೆ ಸರ್.
ಕೊಡ್ತಾರೆ. ಒಂದು ಲೆಟರ್ ಬರೀ ಅವ್ರಿಗೆ.
ಹಾಂ ಸರ್, ಲೆಟ್ರ್ ಹಾಕ್ತೀನಿ.
ಕಳಿಸ್ತಾರೆ.
ಅವ್ರಿಗೆ ಶ್ರೀನಿವಾಸ್ ಕಾಂಟ್ಯಾಕ್ಟ್ ಕೇಳ್ಸೋದು ಬೇಡ. ನಾವು ರೈತ ಗೀತೆಗೆ ನಾವು ಗೌರವ ಕೊಟ್ಟಂತಾಗಲ್ಲ. ಇವೆಲ್ಲವೂ ಮಕ್ಕಳು ಕಲ್ತಿರೋರು ಇದ್ದಾರೆ. ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡು ನಾಡಗೀತೆಗೊಬ್ಬರಿಗೆ ಮತ್ತೆ ರೈತ ಗೀತೆಗೊಬ್ಬರಿಗೆ ಅವ್ರನ್ನ ಅವ್ರ ಕೈಯಲ್ಲಿ ಆಡಿಸೋ ಟೀಚರ್ಸ್ಗೆ ಅವ್ರನ್ನ ಇಂಟ್ರೆಸ್ಟ್ ಮಾಡ್ಬೇಕು.
ಟೀಚರು ಪ್ಲಸ್ ಇದು ಇದ್ರಲ್ಲಿ ಹಾಕ್ತಾರಲ್ಲ, ಸೊಕ್ಕೆ ಸ್ಕೂಲು.
ಯಾರಿದ್ದಾರೆ? ಕನ್ನಡ ಕನ್ನಡ ಪರ ಸಂಘಟನೆಗಳು ಹೇಳಿ.
ಜಗದೀಶ, ಸೊಕ್ಕೆ.
ಯಾರು ಹಾಡೋರು ಯಾರಿದ್ದಾರೆ? ರೈತ ಸಂಘ, ರೈತ ಗೀತೆ, ಹ?
ಶಾಲೆ ಶಾಲೆ ಮಕ್ಕಳಿದ್ದಾರೆ.
ಶಾಲಾ ಮಕ್ಕಳೇ.
ಈ ಸಭೆಯಲ್ಲಿ ಸಂಗೊಳ್ಳಿ ರಾಯಣ್ಣ ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಕೆಪಿಸಿಸಿ ಸದಸ್ಯರಾದ ಜಿ ನಟರಾಜ್, ಜೋಗಿ ಪ್ರಕಾಶ್, ಕೆ ರಾಘವೇಂದ್ರ, ಪಟ್ಟಣ ಪಂಚಾಯಿತಿ ಮುಖ್ಯ ಮುಖ್ಯಾಧಿಕಾರಿ T G Ramesh, police A S I Chandrashekar, D R F Guruswamy, ಕಂದಾಯ ಇಲಾಖೆ ಆರ್ಐ ಶಿವಕುಮಾರ್, ಡಿಟಿ ನಟರಾಜ್, ಕರವೇ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷರು ಗುರುಮೂರ್ತಿ, ಕನಕ ನೌಕರ ಸಂಘದ ಅಧ್ಯಕ್ಷ ಕೆ ತಿಪ್ಪೇಶ್, ದಲಿತ ಮುಖಂಡರಾದ ಶಿವಣ್ಣ ಹೆಬ್ಬೂರು ಭಾಗವಹಿಸಿದ್ದರು. ನಿರಂತರವಾದ ಸುದ್ದಿ ಸಮಾಚಾರಗಳಿಗೆ ನಿರಂತರವಾಗಿ ವೀಕ್ಷಿಸುತ್ತಿರಿ ಸಿಎಂ ಗುರು ನ್ಯೂಸ್ ಯೂಟ್ಯೂಬ್ ಚಾನೆಲ್ಗೆ. ಧನ್ಯವಾದಗಳು.